ಇದರ ಒಂದು ತುಂಡು ಹಾಕಿದರೆ ಸಾಕು, ಅಕ್ಕಿಯಲ್ಲಿ ಆಗಿರ್ಬೋದು, ಬೇಳೆಗಳಲ್ಲಾಗಿರ್ಬೋದು, ಬಟಾಣಿ ಹಿಟ್ಟಿನಲ್ಲಾಗಿರ್ಬೋದು, ಎಲ್ಲ ಹುಳುಗಳು ಚದುರಿ ಹೋಗುತ್ತವೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಅಮೇಝಿಂಗ್ ಟಿಪ್ ಏನಪ್ಪ ಅಂತಂದರೆ, ಈ ಮನೆಯಲ್ಲಿ ಇವಾಗ ಚಳಿ ಮಳೆದಲ್ಲಿ ಹೆಚ್ಚಾಗಿ ಬರೋದೇನಪ್ಪ ಅಂದರೆ ಸಣ್ಣ ಸಣ್ಣ ಹುಳುಗಳು ನೋಡಿ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಒಂದು ಟಿಪ್ನಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಅಕ್ಕಿಯಲ್ಲಿ ಹುಳು ಬೀಳುವಂಥದ್ದು ಏನಿರುತ್ತಲ್ಲ ಅದೆಲ್ಲವೂ ಕೂಡ ಕಮ್ಮಿ ಆಗುತ್ತೆ ನೋಡಿ. ಫಸ್ಟ್ ನಾನಿಲ್ಲಿ ಪಲಾವ್ ಎಲೆನ ತೊಗೊಂಡಿದ್ದೀನಿ. ಪಲಾವ್ ಎಲೆ ನಾರ್ಮಲಾಗಿ ಎಲ್ಲೇ ಹೋದರೂ ಸಿಕ್ಕೇ ಸಿಗುತ್ತೆ, ಕಿರಾಣಿ ಅಂಗಡಿದಲ್ಲಿ ಹೋಗಿ ಕೇಳಿದರೆ ಕೊಟ್ಟೆ ಕೊಡ್ತಾರೆ. ಪಲಾವ್ ಎಲೆನ ತೊಗೊಂಡ್ಬಿಟ್ಟು ಅದಾದಮೇಲೆ ಇದಕ್ಕೆ ಹಳ್ಳುಪ್ಪನ್ನ ತೊಗೊಂಡಿದ್ದೀನಿ, ದೊಡ್ಡ ಉಪ್ಪನ್ನ ತೊಗೊಂಡಿದ್ದೀನಿ. ಸಣ್ಣ ತೊಗೊಳಕ್ಕೆ ಹೋಗಬಾರ್ದು, ದೊಡ್ಡದೇ ತೊಗೋಬೇಕು. ಇದನ್ನು ಹಾಕೋದ್ರಿಂದ ನಿಮ್ಮ ಕೆಲಸ ತುಂಬ ಅಂದರೆ ತುಂಬ ಸುಲಭ ಆಗುತ್ತೆ ನೋಡಿ. ಈ ರೀತಿ ನೀವು ಕೂಡ ಅಷ್ಟೇ ಒಂದು 2ರಿಂದ 3 ಗಂಟೆಗಳನ್ನು ಮಾಡ್ಕೊಳ್ಳಿ. ಈಗ ನಾವು ಅಕ್ಕಿನ ತರಿಸಿರ್ತೀವಿ, ಒಂದು 25 kg 50 kg ಈ ರೀತಿ ತರಿಸಿಟ್ಕೊಂಡಿರ್ತೀವಿ. ಹುಳುಗಳು ಜಾಸ್ತಿ ಆದರೆ ಕರಿ ಹುಳುಗಳು ತುಂಬ ಕಿರಿಕಿರಿ ಆಗುತ್ತೆ, ಅದು ಮನೇಲೆಲ್ಲ ಕಡೆ ಅಡ್ಡಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ನಾವು ಕ್ಲೀನ್ ಮಾಡಬೇಕಾದ್ರೆ ಪದೇ ಪದೇ ಕ್ಲೀನ್ ಮಾಡೋದಾಗುತ್ತೆ. ಸೊ ಹಾಗಾಗಿ ಈ ರೀತಿ ಕಷ್ಟ ಆಗಬಾರ್ದು ಅನ್ನೋ ಹಾಗಿದ್ದರೆ ಸಿಂಪಲ್ಲಾಗಿ ನಾನು ನಿಮ್ಗೆ ತೋರಿಸ್ಕೊಟ್ನೆಲ್ಲ ಅದೇ ರೀತಿ ನೀವು ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ರಬ್ಬರ್ ಬ್ಯಾಂಡ್ ಸಹಾಯದಿಂದ ಹಾಕಿ ಇಟ್ಕೊಂಡ್ಬಿಡಿ. ಈಗ ಅಕ್ಕಿ ಹಿಟ್ಟಿನಲ್ಲಿ ಕೂಡ ಹಾಕಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಏನಪ್ಪ ಅಂತಂದರೆ, ಈಗ ನಾವು ಏನಾದರೂ ಉಪ್ಪು ಏನಿದೆ ನೀರು ಬಿಟ್ಕೊಂಡು ಬಿಡುತ್ತೆ, ಹೌದಲ್ವಾ? ಈ ರೀತಿ ಉಪ್ಪು ನೀರು ಬಿಟ್ಕೊಂಡಾಗ ಪಲಾವ್ ಎಲೆ ಏನಿರುತ್ತೆ ನೋಡಿ, ಅದನ್ನು ಹಾಕೋದ್ರಿಂದ ನೀರನ್ನು ಹೀರ್ಕೊಂಡು ಬಿಡುತ್ತೆ. ಈ ಒಂದು ಸಿಂಪಲ್ ಟಿಪ್ ನಿಮಗಾಗಿ. ನೆಕ್ಸ್ಟ್ ಟಿಪ್ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಅವಾಗೆ ಹುಳುಗಳು ಜಾಸ್ತಿ ಆಗಿದ್ದಾವೆ ಅಂತ ಹೇಳಿದ್ನಲ್ವ ನಿಮಗೆ, ಕಾಳುಗಳಲ್ಲಾಗಿರ್ಬೋದು ಅಥವಾ ಈ ಅಕ್ಕಿದಲ್ಲಾಗಿರ್ಬೋದು ಅಥವಾ ಜೋಳದಲ್ಲಾಗಿರ್ಬೋದು ಅಥವಾ ಈ ಅಕ್ಕಿ ಹಿಟ್ಟಿನಲ್ಲಾಗಿರ್ಬೋದು, ಹೆಚ್ಚಾಗಿ ಹುಳುಗಳು ಆದಾಗ ನಮಗೆ ತುಂಬ ಕಿರಿಕಿರಿ ಅನಿಸುತ್ತೆ. ಆ ರೀತಿ ಕಿರಿಕಿರಿ ಆಗಬಾರ್ದು ನೋಡಿ. ಇಲ್ಲೆಲ್ಲ ಹೇಗೆ ಅಡ್ಡಾಡ್ತಾ ಇದ್ದಾವೆ ನೋಡಿ, ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಲ್ವ. ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಹುಳುಗಳೇನಿದ್ದಾವೆ ಮಾಯ ಆಗಿಬಿಡುತ್ತೆ. ಫಸ್ಟಿಗೆ ತಂದಾಗೆ ನಾವು ಎಷ್ಟೇ ಕ್ಲೀನ್ ಮಾಡಿಟ್ಟರು ಕೂಡ ಹುಳುಗಳು ಹೆಚ್ಚಾದಾಗ ಈ ಮಳೆ ಚಳಿದಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಫಾಲೋ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ಫಸ್ಟ್ ಪ್ರಾಬ್ಲಮ್ ಬರೋದೇ ಆಟ ಆಡ್ಕೊತಾನೋ ಏನೋ ಗೊತ್ತಿಲ್ಲ, ಈ ಗಂಡು ಮಕ್ಕಳಿರೋ ಮನೆಯಲ್ಲಿ ಜಿಬ್ಗಳೇನಿದ್ದಾವೆ ಲೂಸ್ ಆಗಿಬಿಟ್ಟಿರ್ತವೆ, ಅಥವಾ ತುಂಬ ಅಂದರೆ ತುಂಬ ಓಪನ್ ಆದರೆ ಹಿಂದಿಂದ ಮತ್ತೆ ಓಪನ್ ಆಗ್ತಾ ಇರುತ್ತೆ, ಆ ರೀತಿ ಆಗುತ್ತೆ, ಸ್ಮೂತ್ನೆಸ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಮಕ್ಕಳ ಜಿಬ್ಬೇನಿದೆ ಕ್ಲಿಯರ್ ಆಗಿರುತ್ತೆ, ಸ್ಮೂತಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನಷ್ಟೇ ಯೂಸ್ ಮಾಡ್ತಾ ಇರೋದು. ನೀವು ಬೇಕಾದರೆ ಇದಕ್ಕೆ ವ್ಯಾಸ್ಲಿನ್ನ ಯೂಸ್ ಮಾಡ್ಕೋಬೋದು. ವ್ಯಾಸ್ಲಿನ್ ಯೂಸ್ ಮಾಡೋದ್ರಿಂದ ಕೂಡ ಅಷ್ಟೇ ಸ್ಮೂತ್ನೆಸ್ ಬರುತ್ತೆ, ಜಾಸ್ತಿ ಗಟ್ಟಿಯಾಗಿರೋಂಗಿಲ್ಲ, ಸ್ಮೂತಾಗಿ ಲೂಸಾಗಿ ಹ್ಯಾಂಡಲ್ ಮಾಡ್ಕೋಬೋದು. ಪದೇ ಪದೇ ಈ ರೀತಿ ಆಗ್ತಾ ಇದೆ ಅನ್ನೋ ಹಾಗಿದ್ದರೆ ನೀವು ಇದನ್ನು ವೀಕ್ಲಿ ಒಂದು ಸತಿ ಏನಿದೆ ಮಕ್ಕಳ ಬಟ್ಟೆಯನ್ನು ತೊಳಿತಿರ್ತೀವಲ್ವ, ಸೊ ಅದಕ್ಕಿಂತ ಮುಂಚೆನೇ ಈ ರೀತಿ ಮಾಡಿಬಿಟ್ಟು ತೊಳೆಯೋದ್ರಿಂದ ನಿಮಗೂ ಕೂಡ ತುಂಬ ಸುಲಭವಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.